November 20ನೇ ತಾರೀಕಿಂದ ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿ ಶುರುವಾಗಿದೆ. ಕಾಂಗ್ರೆಸ್ ಅಲ್ಲಿ ಸಿಎಂ ಬದಲಾವಣೆಗೆ ಪಟ್ಟನ್ನು ಹಾಕ್ತಾ ಇದ್ದಾರೆ dk shivakumar team. ಮತ್ತೊಂದು ಕಡೆ dk shivakumar ನಾನೇ ಮುಖ್ಯಮಂತ್ರಿ ಅನ್ನೋದು ಅವರ ಭರವಸೆ, ವಿಶ್ವಾಸ, ನಂಬಿಕೆ ಈಗಲೂ ಕೂಡ. ಆದರೆ ಕುರ್ಚಿ ಬಿಡಲ್ಲ ಅಂತ ಗಟ್ಟಿಯಾಗಿ siddaramaiah ಟೀಮ್ ಹೇಳ್ತಾ ಇಲ್ಲ. ಆದರೆ ಯಾವುದೇ ಕಾರಣಕ್ಕೂ ಸುತಾರಾಮ್ dk ಶಿವಕುಮಾರ್ಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬಾರ್ದು ಅನ್ನೋ ಲೆಕ್ಕಾಚಾರದಲ್ಲಿ ಡಾಕ್ಟರ್ g parameshwara ಅವ್ರನ್ನ ಮುನ್ನೆಲೆಗೆ ತಂದಿದ್ದಾರೆ. ಪರಮೇಶ್ವರ್ ಹೇಳಿದ್ದಾರೆ, 2013 ಚುನಾವಣೆಗೆ ಸೋತಿಲ್ಲ ಅಂದರೆ ಅವತ್ತೇ ಬೇರೆ ಕತೆ ಆಗಿರೋದು. ಹೌದು, ಅವತ್ತಿನ ಕೆಪಿಸಿಸಿ ಅಧ್ಯಕ್ಷ ಆದಂಥ ಡಾಕ್ಟರ್ g parameshwara ಚುನಾವಣೆಯನ್ನು ಗೆದ್ದಿದ್ರೆ ಅವರೇ ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಅವತ್ತವರು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ನ ಸುಧಾಕರ್ ಲಾಲ್ ವಿರುದ್ಧ ಸೋತರು. ಆ ಸೋಲಿಗೆ siddaramaiah ನವರ ಕಾರಣ ಅಂತ ಒಳಗೊಳಗೆ ಚರ್ಚೆಗಳು ಆಗಿಂದಾಗೆ ಆಗ್ತಾನೆ ಇರುತ್ತೆ, ಅದು ಬೇರೆ ಕತೆ. ಬಟ್ ಈಗ ಮತ್ತೆ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಸ್ಥಾನದ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಅಬ್ಬಯ್ಯ ಪ್ರಸಾದ್, ಹುಬ್ಳಿ ಧಾರವಾಡದಲ್ಲಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇದೆ, ಅದರ ಶಾಸಕ ಅಬ್ಬಯ್ಯ ಪ್ರಸಾದ್ ಎಸ್ ಹೌದು ತಪ್ಪೇನಿದೆ ಅಂತಾರೆ. ಸತೀಶ್ ಜಾರಕಿಹೊಳಿ ಆದಿಯಾಗಿ ಎಲ್ಲರೂ ಕೂಡ ಎಸ್ ಪರಮೇಶ್ವರ್ ಕೇಳಿದ್ರೆ ತಪ್ಪೇನಿದೆ ಅನ್ನೋ ದಾಟಿ ಶುರುವಾಗಿದೆ. dk shivakumar ಮುಖ್ಯಮಂತ್ರಿ ಸ್ಥಾನವನ್ನು ತಪ್ಪಿಸಬೇಕು ಅಂದ್ರೆ ಅದು ಖರ್ಗೆ ಅವ್ರ ಕೈಲಿ ಮಾತ್ರ. ಖರ್ಗೆ ಹೆಸರು ಮುನ್ನೆಲೆಗೆ ತಂದ್ರೆ ಶಿವಕುಮಾರ್ ಮಾತಾಡೋದಿಲ್ಲ, ಒಪ್ಕೊಬಿಡ್ತಾರೆ ಅನ್ನೋದು ಒಂದಿತ್ತು. ಆದರೆ siddaramaiah ನವ್ರ ಟೀಮ್ ಡಾಕ್ಟರ್ g parameshwara ಅವರ ಹೆಸರನ್ನ ಮುನ್ನೆಲೆಗೆ ತರುವಂತ ಕೆಲಸ ಕೈಯಾಗಿದೆ. ಹಾಗಂತ ಪರಮೇಶ್ವರ್ ಅವ್ರಿಗೇನು ಆಸೆ ಇಲ್ಲ ಅಂತಲ್ಲ. ಡಾಕ್ಟರ್ g parameshwara ಮುಖ್ಯಮಂತ್ರಿ ಆಗುವಂಥ ಅವಕಾಶವನ್ನು ಕಸಿದ್ದು ಅವತ್ತು siddaramaiah ಅನ್ನೋ ಮಾತು. ಸೊ ಹೀಗಾಗಿ ಅವತ್ತು ಅವಕಾಶವನ್ನು ಕಸ್ಕೊಂಡ್ರೆ ಇವತ್ತು ಅವರಿಂದನೇ ಅವಕಾಶ ಸಿಗ್ತಿದೆ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಬಟ್ ಅಷ್ಟು ಈಸಿನಾ? siddaramaiah ಪಾಳೆಯದ ಸತೀಶ್ ಜಾರಕಿಹೊಳಿ, ಡಾಕ್ಟರ್ HC Mahadevappa ಆದಿಯಾಗಿ ಯಾವುದೇ ಕಾರಣಕ್ಕೂ dk shivakumar ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬಾರ್ದು, ಸಿಗೋಕ್ ಬಿಡೋದಿಲ್ಲ, ಬಿಲ್ಕುಲ್ ಆಗ್ಲಿಕ್ಕೆ ಆಗ್ಬಾರ್ದು dk shivakumar ಮುಖ್ಯಮಂತ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಆದರೆ dk shivakumar ನಾನು ಬಹಳಷ್ಟು ರಣತಂತ್ರಗಳನ್ನ ರೂಪಿಸಿದ್ದೇನೆ, ಎಲ್ಲ ತಂತ್ರ ಪ್ರತಿತಂತ್ರಗಳನ್ನ ಮಾಡಿರೋ ನಾನು, ನನಗೆ ಗೊತ್ತು ಏನು ಅಂತ ಅವರು ಅವ್ರದೇ ಶೈಲಿಯ ಆಟವನ್ನು ಶುರು ಮಾಡಿದ್ದಾರೆ. siddaramaiah ನವರು ಈ ಒಂದು ಹೋರಾಟದಲ್ಲಿ ಕೈ ಚೆಲ್ಲಿದಂತೆ ಕಾಣ್ತಾ ಇದೆ. ಕೈ ಚೆಲ್ಲಿದಂತೆ ಕಾಣ್ತಿದೆ ಮೀನ್ಸ್ ನಾನೇ 5 ವರ್ಷ ಅಂತ ಎದೆ ತಟ್ಟಿ ಗಟ್ಟಿಯಾಗಿ ಹೇಳುವಂಥ ಕೆಲಸಕ್ಕೆ siddaramaiah ನವರು ಕೈ ಹಾಕಿಲ್ಲ ಈ ಮೂಮೆಂಟಲ್ಲಿ. ಅವರ ಬೆಂಬಲಿಗರು ಯಾರು? ನೀವೇ, siddaramaiah ನೇ ಅಂತ ಬಂದು ಹೇಳ್ತಾ ಇಲ್ಲ. ಆದರೆ ಅಲ್ಲಿ ಪರಮೇಶ್ವರ್ ಅವರನ್ನ ಪ್ರತಿಷ್ಠಾಪನೆಗೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಪರಮೇಶ್ವರ್ ಅವರು ಆಗ್ಬಾರ್ದ? ಆಗಬೇಕು ಅವ್ರ ಪ್ರಕಾರ. ಆದರೆ dk shivakumar ಏನು, ನಿಮಗೆ ಇದ್ದಾಗ ಅವಕಾಶ 2013ರಲ್ಲಿ ತಗೊಳ್ಳಿಲ್ಲ, ಆದರೆ ಈಗ ನನ್ನ ಅವಕಾಶ, ನನ್ನ ಸರದಿಗೆ ನೀವ್ಯಾಕೆ ಅಡ್ಡಿ ಅನ್ನೋ ಪ್ರಶ್ನೆಯನ್ನ dk shivakumar team ಸಹ ಎತ್ತಿದೆ. ಆದರೆ ಪರಮೇಶ್ವರ್ ಅವರೇ ಸೂಕ್ತ, DK Shivakumar ಮುಖ್ಯಮಂತ್ರಿ ಆದರೆ ಅವರ ಹಾವಳಿಯನ್ನ, ಆರ್ಭಟವನ್ನು ತಡ್ಕೊಳಕ್ಕಾಗಲ್ಲ, ಮನುಷ್ಯನ ಈಗಲೇ ಹಿಡಿಯೋಕ್ಕಾಗ್ತಾ ಇಲ್ಲ, ಸಿಎಂ ಆದರೆ ನಮ್ಮ ಕತೆ ಏನು ಅನ್ನೋದು ಇನ್ನೊಂದು ಟೀಮ್ನ ಅಭಿಪ್ರಾಯ, ನಿರ್ಧಾರ. ಹಾಗಾಗಿ ಬಿಲ್ಕುಲ್ dk Shivakumar ಮುಖ್ಯಮಂತ್ರಿ ಆಗಬಾರ್ದು, ಸಿದ್ದರಾಮಯ್ಯನವರು ಕೆಳಗಿಳಿಯುವುದೇ ಆದರೆ ಆ ಜಾಗಕ್ಕೆ ಡಾಕ್ಟರ್ g Parameshwar ಆಗಬೇಕು ಅನ್ನೋದು ಹಲವರ ಒತ್ತಾಯ. ಆದರೆ ಸತೀಶ್ ಜಾರಕಿಹೊಳಿ ಹೆಸರಂದ್ರೆ ಅದು ಸಾಧ್ಯನೇ ಇಲ್ಲ. DK ಶಿವಕುಮಾರ್ಗೆ ಪರ್ಯಾಯವಾಗಿ ಡಾಕ್ಟರ್ g Parameshwar ಹೆಸರನ್ನ ಮುಂದಿಟ್ಕೊಂಡು ಈಗ ಇಬ್ಬರ ನಡುವೆ, ಎರಡು ಟೀಮ್ ನಡುವೆ ಇದಾಗ್ತಾ ಇದೆ. ಬಟ್ ಮಲ್ಲಿಕಾರ್ಜುನ್ ಖರ್ಗೆ ಹೆಸರಿಗೂ ಒಂದಷ್ಟು ಮಧ್ಯೆ ನಡೀತು ತಿಕ್ಕಾಟ. ಆದರೆ ಅವ್ರು ಯಾಕೋ ಈ ಕಿತ್ತಾಟದಲ್ಲಿ ನಾನು ಬಂದು ಕೂತ್ ಮಾಡೋದೇನಿದೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಇದನ್ನು ತಿರಸ್ಕಾರ ಮಾಡ್ದಂಗೆ ಕಾಣ್ತಿದೆ. ಹಾಗಾಗಿ DK Shivakumar team DK Shivakumar ಮುಖ್ಯಮಂತ್ರಿ ಆಗಲೇಬೇಕು ಅಂತ ಪಟ್ಟು ಹಿಡಿದು ಕೂತಿದೆ. ಈಗ siddaramaiah ಟೀಮ್ siddaramaiah ಮುಂದುವರಿಬೇಕು ಅಂತ ಹೇಳ್ತಾ ಇಲ್ಲ, ಪರಮೇಶ್ವರ್ ಬೆನ್ನಿಗೆ ನಿಂತಿದ್ದಾರೆ. ಇದರ ಅರ್ಥ ಸಿದ್ದರಾಮಯ್ಯನವರು ಕೆಳಗಿಳಿಯುವ ಸಮಯ ಬಂತು ಅಂತ ಕಾಣ್ತಾ ಇದೆ. ಮಾತು ಕೊಟ್ಟಿದ್ದಾರೆ, 2.5 ವರ್ಷಕ್ಕೆ ಒಂದಿನ ಮೊದಲೇ ನಾನು ರಾಜೀನಾಮೆ ಕೊಡ್ತೀನಿ, ಅವಕಾಶ ಕೊಡ್ತೀನಿ ಅಂತ siddaramaiah ಹೇಳಿದ್ರು ಅನ್ನೋ ವಿಷಯ ಅಗ್ನಿಶ್ರೀಧರ್ ಕೂಡ ಮಾತಾಡ್ತಿದ್ರು ಒಂದ್ ಕಡೆ. siddaramaiah ಬಹಳಷ್ಟು ಬಾರಿ ತನ್ನ ಆಪ್ತರ ಬಳಿ ಹೇಳ್ಕೊಂಡಿದ್ದಾರೆ ಅಂತ, ಹಿಂಗೆ ಹಿಂಗೆ ಅಂತ. ನಾನು ಮೊನ್ನೆ ಯಾರೋ ಅವರ ಆಪ್ತರ ಬಳಿ ಮಾತಾಡೋದಾಗ್ಲೂ ಅಷ್ಟೇ, ಇಲ್ಲ ಒಂದು ಸ್ವಲ್ಪ 2 ವರ್ಷ ಇದ್ದಂಗೆ ಬಿಟ್ಕೊಟ್ರಂತೆ ಶಿವಕುಮಾರ್ ಅಂತಂದ್ರು. ಆದರೆ ಈ ಹಿಂದೆ ಸಿದ್ದರಾಮಯ್ಯನವರು ಹೇಳಿದ್ದೇನು ಅಂದರೆ 2.5 ವರ್ಷಕ್ಕೆ ಬಿಟ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ ಅನ್ನೋ ಚರ್ಚೆಯೇ ರಾಜಕೀಯ ಪಡ್ಸಾಲಲ್ಲಿರೋದು. ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ, ಯಾವುದೇ ಮಾತುಕತೆಗಳಿಲ್ಲದೆ ಆ ವಿಷಯದ ಬಗ್ಗೆ ಯಾರು ಸ್ಟಿಕಾನ್ ಆಗಲ್ಲ. ಕ್ಲಿಯರಾಗಿ ಎಲ್ಲರೂ ಹೇಳ್ತಿರೋದು 2.5 ವರ್ಷ, ನಾಟ್ 3 ವರ್ಷ. 3 ವರ್ಷ ಆದ್ಮೇಲೆ ಬಿಟ್ಕೊಡ್ತೀನಿ ಅಂತಲ್ಲ, 2.5 ವರ್ಷಕ್ಕೆ ಬಿಟ್ಕೊಡ್ತೀನಿ, ಅದು ಒಂದು ದಿನ ಮೊದಲೇ ರಾಜೀನಾಮೆ ಕೊಟ್ಟು ಕೆಳಗಿಳಿತೀನಿ, ನಿನ್ನ ಹತ್ರ ಹೇಳ್ಸ್ಕೊಳ್ಳಲ್ಲ ಅನ್ನೋ ಮಾತನ್ನ ಸಿದ್ದರಾಮಯ್ಯನವ್ರು ಹೇಳಿದ್ರಂತೆ. ಅದಿರಲಿ ಆ ಕಡೆಗೆ. ಬಟ್ ಈಗ ಪರಮೇಶ್ವರ್ ಅವ್ರಿಗೆ ಒಂದೊಳ್ಳೆ ಸುವರ್ಣ ಅವಕಾಶ ಬಂದಂಗಿದೆ ರೇಸ್ ಬರ್ಬೇಕಾರೆ. ಈಗ DK Shivakumar ಆಗಬೇಕು ಅನ್ನೋದು DK Shivakumar ಬೆಂಬಲಿಗರ ಒಂದು ವರ್ಗದ ಒಂದು ಟೀಮ್ನ ವಾದ. ಮತ್ತೊಂದು siddaramaiah ಟೀಮ್ ಕಂಪ್ಲೀಟ್ ಆಗಿ ಡಾಕ್ಟರ್ g Parameshwar ಬೆನ್ನಿಗೆ ನಿಂತಾಗಿದೆ. ಪರಮೇಶ್ವರ್ ಅವರೇ ಆಗಲಿ, ಆಗದಾದ್ರೆ ಬೇಡ, ಅವತ್ತು ನಮ್ಮಿಂದ ಅನ್ಯಾಯ ಆಗ್ಬಿಟ್ಟಿದೆ. 2013 ಮುಖ್ಯಮಂತ್ರಿ ಆಗಬೇಕಾಗಿದ್ದು ಪರಮೇಶ್ವರ್ ಅವತ್ತು ಗೆದ್ದಿದ್ರೆ ಆ ಸೋಲಿಗೂ ಕೂಡ ಇವರೇ ಕಾರಣ ಅನ್ನೋ ಒಂದಷ್ಟು ಚರ್ಚೆ ಹಣಪಟ್ಟೆ ಕೂಡ ಇದೆ. ಆ ಕಳಕಂತಿದ್ದ ಹೊರಬಂದ್ರೆ ಸಾಕು ಅನ್ನೋ ಲೆಕ್ಕಾಚಾರಕ್ಕೆ ಎರಡೂ ಆದಂಗೆ ಆಗುತ್ತೆ. DK ಶಿವಕುಮಾರ್ಗೆ ತಪ್ಸಂಗಾಗುತ್ತೆ, ಪರಮೇಶ್ವರ್ ಅವರ ಆದಂಥ ಅನ್ಯಾಯವನ್ನು ಸರಿಪಡಿಸಂಗಾಗತ್ತೆ ಅಂತ ಇನ್ನೊಂದು ಟೀಮ್ ಪ್ರಯತ್ನವನ್ನು ಮಾಡ್ತಾ ಇದೆ. ಬಟ್ ಗೊತ್ತಿಲ್ಲ, ಯಾಕೆಂದರೆ ಕಾಂಗ್ರೆಸ್ ಹೈಕಮಾಂಡ್ ಸ್ಟ್ರಾಂಗ್ ಹೈಕಮಾಂಡ್ ಆಗಿ ಉಳ್ಕೊಂಡಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಾರೆ, ನನ್ಗೆ ಭಾಳ ಬೇಜಾರಿದೆ ಈ ಬಗ್ಗೆ, ಡೆವಲಪ್ಮೆಂಟ್ ಬಗ್ಗೆ, ಬಟ್ ಹೈಕಮಾಂಡ್ ನೋಡುತ್ತೆ ಅಂತ. AICC ಅಧ್ಯಕ್ಷರೇ ಇವರು, ಇವ್ರ ಕೆಳಗಡೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಎಲ್ಲ ಬರೋದು.
ಆದರೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತಾರೆ. ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇವಲ ಹೆಸರಿಗಷ್ಟೇ AICC ಅಧ್ಯಕ್ಷ ಅನ್ನೋ ಪ್ರಶ್ನೆ ಸಹಜವಾಗಿ ಅವರ ಹೇಳಿಕೆಯಿಂದಲೇ ಅನ್ಸುತ್ತೆ ಜನಕ್ಕೆ. ಮೊದಲು ಆಡ್ಕೋತಿದ್ರಲ್ಲ ರಬ್ಬರ್ ಸ್ಟಾಂಪ್ ಇವರಲ್ಲ ಅಧ್ಯಕ್ಷರು, ಏನೂ ಇಲ್ಲ ಅವ್ರ ಕೈಲಿ, ಸುಮ್ಮನೆ ಹೆಸರಿಗಷ್ಟೇ AICC ಅಧ್ಯಕ್ಷರು, ಕಂಟ್ರೋಲ್ ಬೈ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ ಅಂತ ಟೀಕೆ ಮಾಡೋರು. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೇಳಿಕೆ ಇರ್ಬೋದೇನೋ ಕಣಪ್ಪ, ಇವರೇ ಹೇಳ್ತಾವ್ರೇನೋ ಹಂಗೆ ಆಗ್ಬಿಟ್ಟಿದೆ. ಯಾಕಂದರೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಒಬ್ಬ AICC ಅಧ್ಯಕ್ಷ ಹೇಳೋ ಮಾತಾ ಇದು ಅನ್ನೋದು ಬಹುತೇಕರ ಅಭಿಪ್ರಾಯ. ಗೊತ್ತಿಲ್ಲ ಏನಾಗುತ್ತೆ ಅಂತ. ತಮ್ಮ ಪ್ರಕಾರ ಸಿದ್ದರಾಮಯ್ಯನವರು ಸುಲಭವಾಗಿ dk shivakumar ಅಧಿಕಾರ ಬಿಟ್ಕೊಡ್ತಾರಾ ಅಥವಾ siddaramaiah ಟೀಮ್ನ ಪರಮೇಶ್ವರ್ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಒಂದು ಗೇಮ್ ಪ್ಲಾನ್ ಸಕ್ಸಸ್ ಆಗುತ್ತಾ ಅಂತ ಕಾಮೆಂಟ್ ಮಾಡಿ. ಧನ್ಯವಾದ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.